ಸಾಮಾಜಿಕ ಜಾಲತಾಣಗಳಲ್ಲಿ ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಗಿದೆ. ಅದು ದೀಪಕ್ ಮತ್ತು ಶಫಿ ಒಟ್ಟಿಗೆ ಕೆಲಸ ಮಾಡ್ತಾ ಇರೋ ದೃಶ್ಯವನ್ನು ತೋರಿಸುತ್ತೆ. ಈ ವಿಡಿಯೋ ಒಂದು ಆತ್ಮೀಯ ಸ್ನೇಹದ ಭಾವನೆಯನ್ನು ಸಹ ತೋರಿಸುತ್ತೆ. ಆದರೆ ಇದರ ಹಿಂದಿನ ಕತೆ ದುರಂತದಿಂದ ಕೂಡಿದೆ. ದೀಪಕ್, ಶಫಿ ಮತ್ತು ರೆಹಮಾನ್ ಇವರೆಲ್ಲರೂ ಮೊದಲಿಂದಾನೂ ಸ್ನೇಹಿತರು. ಒಟ್ಟಿಗೆ ಕ್ರಿಕೆಟ್ ಟೂರ್ನಿಮೆಂಟ್ ಕೂಡ ಆಡಿದವರು. ಆದರೆ ಧರ್ಮದ ಹೆಸರಿನಲ್ಲಿ ದ್ವೇಷದ ಬೀಜ ಬಿತ್ತಿದವರ ಕುಮ್ಮಕ್ಕಿನಿಂದ ಈ ಸ್ನೇಹ ರಕ್ತಸಿಕ್ತ ದುರಂತವಾಗಿ ಪರಿವರ್ತನೆಯಾಗಿದೆ. ಕೊಳತ್ತ ಮಜಲಿನಲ್ಲಿ ನಡೆದ ಘಟನೆಗೆ ಇಡೀ ಕರ್ನಾಟಕವೇ ಆತಂಕಗೊಂಡಿದೆ. ದ್ವೇಷದ ಭಾಷಣಗಳಿಗೆ ಇಡೀ ಕರಾವಳಿಯೇ ಸ್ಮಶಾನವಾಗ್ತಾ ಇದೆ. ಬಂಟ್ವಾಳದಲ್ಲಿ ಇಬ್ಬರು ಯುವಕರ ಮೇಲೆ ನಡೆದ ಭೀಕರ ಹಲ್ಲೆಯಿಂದಾಗಿ ಒಬ್ಬ ಅಮಾಯಕ ಮೃತನಾಗಿದ್ದಾನೆ. ಇನ್ನೊಬ್ಬ ಯುವಕ ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ದ್ವೇಷದ ರಾಜಕಾರಣಕ್ಕೆ ಯುವಕರು ಬಲಿಯಾಗ್ತಾ ಇರೋದಕ್ಕೆ ಇದು ಮತ್ತೊಂದು ನಿದರ್ಶನವಾಗಿದೆ. ದೀಪಕ್, ಶಫಿ ಮತ್ತು ರೆಹಮಾನ್ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ರು. ಇವರ ಸ್ನೇಹ ಆರ್ಥಿಕ ಸಹಾಯದಿಂದ ಹಿಡಿದು ಒಬ್ಬರಿಗೊಬ್ಬರು ಭಾವನಾತ್ಮಕ ಬೆಂಬಲವನ್ನು ನೀಡೋವರೆಗೆ ಗಟ್ಟಿಯಾಗಿತ್ತು. ಆದರೆ ಸ್ನೇಹದ ಬಂಧವನ್ನ ಧರ್ಮದ ಹೆಸರಿನಲ್ಲಿ ಉಂಟಾದ ದ್ವೇಷ ಒಡೆದುಹಾಕ್ತು. ದೀಪಕ್ನ ತಲೆಯಲ್ಲಿ ಧರ್ಮದ ರಕ್ಷಣೆಯ ಹೆಸರಿನ ಹುಚ್ಚು ಗುಂಗು ಬಿತ್ತಲಾಯಿತು. ಇದರಿಂದ ಸ್ನೇಹಕ್ಕಿಂತ ಧರ್ಮದ ದ್ವೇಷವೇ ಮೇಲುಗೈ ಸಾಧಿಸಿತು. ವೈರಲ್ ವಿಡಿಯೋದ ಹಿಂದಿನ ಘಟನೆ ಒಂದು ಭಯಾನಕ ಕೊಲೆಯ ಕಥೆಯನ್ನು ಬಿಚ್ಚಿಡುತ್ತೆ. ದೀಪಕ್ ಧರ್ಮದ ಅಮಲಿನಲ್ಲಿ ಮುಳುಗಿ ತನ್ನ ಆತ್ಮೀಯ ಸ್ನೇಹಿತ ರೆಹಮಾನ್ನನ್ನ ಕೊಲೆ ಮಾಡಿದ. ರೆಹಮಾನ್ನನ್ನ ಬಿಡುವಂತೆ ಶಫಿ ದೀಪಕ್ನ ಕಾಲಿಗೆ ಬಿದ್ದು ಕೇಳ್ಕೊಂಡ್ರೂ ದೀಪಕ್ನ ಮನಸ್ಸು ಕರಗಲೇ ಇಲ್ಲ. ಬದಲಿಗೆ ಶಫಿಯ ಕಡೆಗೂ ಕತ್ತಿಯನ್ನ ಬೀಸಿದ. ದೀಪಕ್ ಆತನಿಗೆ ಗಾಯಗಳನ್ನು ಉಂಟು ಮಾಡಿದ. ಈ ಘಟನೆ ಸ್ನೇಹಿತರ ನಡುವಿನ ವಿಶ್ವಾಸವನ್ನು ಒಡೆದು ಧರ್ಮದ ಹೆಸರಲ್ಲಿ ದ್ವೇಷ ತುಂಬಿರೋದು ಎದ್ದು ಕಾಣಿಸುತ್ತೆ. ರೆಹಮಾನ್ ಅವರ ಇಬ್ಬರು ಮಕ್ಕಳನ್ನ ನೋಡಿದ್ರೆ ಮನಸ್ಸುಗಳು ಆರ್ದ್ರಗೊಳ್ಳುತ್ತೆ. ಹಂತಕರ ಕಡೆಗೆ ಸಣ್ಣ ಶಂಕೆಯನ್ನು ವ್ಯಕ್ತಪಡಿಸದೆ ಮನೆಯ ಮುಂದೆ ಇದ್ದ ಮರಳನ್ನ ತುಂಬಿಸಿ ಕೋಮುವಾದದ ರಾಜಕಾರಣದ ಕತ್ತಿಗೆ ಕೊರಳೊಡ್ಡೋಕೆ ಹೊರಟ ರೆಹಮಾನ್ನ ಹುಟ್ಟಿದ ದಿನವೂ ಅಂದೇ ಆಗಿತ್ತು. ಬಹುಶಃ ಅಂದು ಸಂಜೆ ಮಡದಿ ಮಕ್ಕಳೊಂದಿಗೆ ಹುಟ್ಟಿದ ದಿನದ ಖುಷಿಯನ್ನು ಹಂಚಿಕೊಳ್ಳುವ ಆಲೋಚನೆಯೂ ರೆಹಮಾನ್ಗೆ ಇದ್ದಿರಬಹುದು. ಅದೇ ನಿರೀಕ್ಷೆಯೊಂದಿಗೆ ದುಡಿಮೆ ಮುಗಿಸಿ ಸಂಜೆ ಮನೆಗೆ ಮರಳುವ ಗಂಡನನ್ನ ಆತನ ಯುವ ಮಡದಿ ಕಾಯ್ತಾನೂ ಇದ್ದಿರಬಹುದು. ಆದರೆ ಹುಟ್ಟಿದ ದಿನದ ಸಿಹಿಯೊಂದಿಗೆ ಬರಬೇಕಾಗಿದ್ದಂಥ ಗಂಡ ಬದಲಿಗೆ ತಲುಪಿದ್ದು ಆತನ ಕೊನೆಯ ಸುದ್ದಿ ಮಾತ್ರ. ಹುಟ್ಟಿದ ದಿನದ ಸಂದರ್ಭದಲ್ಲಿ ಇರಬೇಕಾದ ಮನೆ ಮಸಣವಾಯಿತು. ಕೋಮುವಾದ ತಂದಿಟ್ಟಿರುವ ಸ್ಥಿತಿ ಇದು. ದೀಪಕ್ನಂತಹ ಯುವಕನ ತಲೆಯಲ್ಲಿ ಧರ್ಮದ ರಕ್ಷಣೆಯ ಹುಚ್ಚು ಗುಂಗನ್ನು ತುಂಬಿದವರು, ಸ್ನೇಹದಂಥ ಪವಿತ್ರ ಬಂಧವನ್ನು ಕೊಂದು ಹಾಕಿದವರು. ರೆಹಮಾನ್ನ ಕೊಲೆ ಮತ್ತು ಶಫಿಯ ಗಾಯಗಳು ಕೇವಲ ಒಬ್ಬ ವ್ಯಕ್ತಿಯ ಕೃತ್ಯ ಅಲ್ಲ, ಬದಲಿಗೆ ಧರ್ಮದ ದ್ವೇಷವನ್ನು ಹರಡೋ ಸಮಾಜದ ಕೆಲವು ಭಾಗಗಳ ವಿಫಲತೆಯನ್ನು ತೋರಿಸುತ್ತೆ. ಈ ಘಟನೆಯ ಹಿಂದಿನ ದುಷ್ಕೃತ್ಯಕಾರರಿಗೆ ಕಾನೂನಿನ ರೀತಿಯಲ್ಲಿ ಶಿಕ್ಷೆ ಆಗಬೇಕಾಗಿದೆ. ದೀಪಕ್ನಂತಹ ವ್ಯಕ್ತಿಗಳನ್ನ ದ್ವೇಷದ ದಾರಿಗೆ ತಳ್ಳಿದವರು ಸಹ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಧರ್ಮದ ಹೆಸರಿನಲ್ಲಿ ದ್ವೇಷವನ್ನ ಬಿತ್ತೋರು, ಸ್ನೇಹವನ್ನ ಮರೆತು ಕೊಲೆಗೆ ಪ್ರೇರೇಪಿಸುವವರು ಕಾನೂನಿನ ಕಠಿಣ ಶಿಕ್ಷೆಗೆ ಒಳಗಾಗಬೇಕು. ಸಮಾಜದಲ್ಲಿ ಸೌಹಾರ್ದತೆ ಮತ್ತು ಸ್ನೇಹದ ಮೌಲ್ಯಗಳನ್ನು ಮರಳಿ ಸ್ಥಾಪಿಸೋಕೆ ಇಂಥ ಕೃತ್ಯಗಳಿಗೆ ಕಠಿಣ ಶಿಕ್ಷೆಯ ಅಗತ್ಯ ಇದೆ. ಹೃದಯಗಳು ಚೂರಾಗುವಂಥ ಘಟನೆಗಳು ನಡೆದಿದ್ರೂ ಕರಾವಳಿಯ ಟ್ರಾಜಿಡಿಗೆ ಜಾತ್ಯತೀತತೆ, ಸೌಹಾರ್ದತೆಯೇ ಪರಿಹಾರ. ಪರಸ್ಪರ ಶಕ್ತಿ ಪ್ರದರ್ಶನಗಳು ಮದ್ದಾಗೋದಿಲ್ಲ, ಬದಲಿಗೆ ಅಫೀಮಾಗ್ಬಿಡತ್ತೆ. ಸಹನೆಯಿಂದ ಈಗಿನ ಕರುಳು ಇರಿಯೋ ಸಂಕಟದ ಸಂದರ್ಭವನ್ನ ದಾಟಬೇಕಾಗಿದೆ. ಜಾತ್ಯತೀತೆಯ ಧ್ವಜವನ್ನ ಎತ್ತಿ ಹಿಡಿಬೇಕಾಗಿದೆ. ಅಲ್ಪಸಂಖ್ಯಾತರು ಸಹಿತ ಕರಾವಳಿಯ ಸರ್ವರ ಹಿತ ಅದರಲ್ಲೇ ಅಡಗಿದೆ. ಈ ಎಚ್ಚರವನ್ನು ಮೂಡಿಸೋಕೆ ಸಮುದಾಯದ ಪ್ರಜ್ಞಾವಂತರು ಕ್ರಿಯಾಶೀಲರಾಗಬೇಕಾಗಿದೆ. ಇಲ್ಲದಿದ್ದರೆ ಯಾರಿಗೂ ನೆಮ್ಮದಿ ಇಲ್ಲ. ಇನ್ನು ರೆಹಮಾನ್ ಹತ್ಯೆಯನ್ನ ಮುಸ್ಲಿಮರು ಮಾತ್ರ ಅಲ್ಲ, ಹಿಂದೂಗಳು ಸಹ ಖಂಡಿಸ್ತಿದ್ದಾರೆ. ದುಷ್ಕರ್ಮಿಗಳಿಂದ ಹತ್ಯೆಗೀಡಾದ ಕೊಳತ್ತಮಜಲಿನ ಅಬ್ದುಲ್ ರೆಹಮಾನ್ ಅವರ ಮನೆಗೆ ಹಿಂದೂ ಸಮುದಾಯದ ಮುಖಂಡರ ನಿಯೋಗ ರವಿವಾರ ಭೇಟಿ ಕೊಟ್ಟು ಮನೆಯವರಿಗೆ ಸಾಂತ್ವನ ಹೇಳಿದ್ದಾರೆ. ರೆಹಮಾನ್ ತುಂಬಾ ಪಾಪದ ಹುಡುಗ, ಇಂಥ ಘಟನೆ ಆಗಬಾರ್ದಿತ್ತು ಅಂತ ಸ್ಥಳೀಯ ಹಿಂದೂ ಮುಖಂಡರು ಹೇಳಿ ರೆಹಮಾನ್ ಹತ್ಯೆ ಬಗ್ಗೆ ತೀವ್ರ ಶೋಕ ವ್ಯಕ್ತಪಡಿಸಿದ್ದಾರೆ. ಅಬ್ದುಲ್ ರೆಹಮಾನ್ ಕೊಳತ್ತಮಜಲು ಮನೆಗೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಇನಾಯತ್ ಅಲಿ ಭೇಟಿ ಕೊಟ್ಟು ಕುಟುಂಬದವರಿಗೆ ಸಾಂತ್ವನ ಹೇಳಿದ್ದಾರೆ. ರಹೀಂ ಅವರ ತಂದೆ ತಾಯಿಯನ್ನು ನೋಡಿ ಭಾವುಕರಾದ ಇನಾಯತ್ ಅಲಿ, ನಿಮ್ಮ ಜೊತೆ ನಾನಿದ್ದೇನೆ, ನಾನೂ ಕೂಡ ನಿಮ್ಮ ಮಗ ಅಂತ ತಿಳ್ಕೊಳ್ಳಿ, ನಿಮ್ಮ ಎಲ್ಲಾ ಕಷ್ಟದಲ್ಲೂ ನಾನು ನಿಲ್ತೇನೆ ಅಂತ ಹೇಳಿದ್ದಾರೆ. ಇನಾಯತ್ ಅಲಿ ಮೃತ ಕುಟುಂಬಕ್ಕೆ ತನ್ನ ವೈಯಕ್ತಿಕ ನೆಲೆಯಲ್ಲಿ 5 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದು, ಅಮಾಯಕ ಯುವಕ ರಹೀಂ ಮಕ್ಕಳ ಜೀವನ ಮತ್ತು ಶಿಕ್ಷಣದ ಸಂಪೂರ್ಣ ಜವಾಬ್ದಾರಿಯನ್ನು ಅವರು ವಹಿಸಿಕೊಳ್ಳೋದಾಗಿ ತಿಳಿಸಿದ್ದಾರೆ. ಇನ್ನು ಹಿಂದೂ ಯುವಕನ ಹತ್ಯೆಯಾದಾಗ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋಕೆ ಬರೋ BJP ನಾಯಕರು ಮುಸ್ಲಿಂ ಯುವಕರ ಹತ್ಯೆಯಾದಾಗ ಯಾವುದೇ ಪ್ರತಿಕ್ರಿಯೆ ನೀಡೋದಿಲ್ಲ. ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆಯಾದಾಗ ಈ ವಿಚಾರ ಎಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಸರ್ಕಾರ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿತು. ಹಾಗೆಯೇ BJP ನಾಯಕರು ಸ್ವತಃ ಘಟನಾ ಸ್ಥಳಕ್ಕೆ ತೆರಳಿ ಪೊಲೀಸರಿಂದ ಮಾಹಿತಿ ಪಡೆದಿದ್ರು. ಸುಹಾಸ್ ಶೆಟ್ಟಿ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟಿದ್ರು. ಆದರೆ ಅದೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಬ್ ಲಿಂಚಿಂಗ್ ನಡೆದಾಗ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಮಾಬ್ ಲಿಂಚಿಂಗ್ನಂತಹ ಘಟನೆ ನಮ್ಮ ಕರ್ನಾಟಕದಲ್ಲಿ ನಡೆದಿರೋದು ಇದು ಇಡೀ ರಾಜ್ಯಕ್ಕೆ ದೊಡ್ಡ ಅವಮಾನ. ಮಾಬ್ ಲಿಂಚಿಂಗ್ ಪ್ರಕರಣದಲ್ಲಿ ಪ್ರಮುಖ ಆರೋಪಿಗಳ ಮೇಲೆ ಕಾನೂನು ಕ್ರಮ ಜರುಗಿಸದೇ ಇರೋದು ಸಹ ಈ ಕ್ರಿಮಿನಲ್ ಕೆಲಸಗಳಿಗೆ ಕುಮ್ಮಕ್ಕು ನೀಡಿದಂತೆಯೇ. ಇದೀಗ ರೆಹಮಾನ್ ಹತ್ಯೆ ವಿಚಾರಕ್ಕೂ ಸಹ ಯಾವುದೇ BJP ನಾಯಕರು ಅವರ ಮನೆಯನ್ನ ತಲುಪಿಲ್ಲ, ಅವರಿಗೆ ಪರಿಹಾರ ಘೋಷಣೆಯನ್ನು ಸಹ ಮಾಡಿಲ್ಲ. ಒಂದು ವೇಳೆ ರಾಜ್ಯ ಸರ್ಕಾರ, ಗೃಹ ಇಲಾಖೆ, ಪೊಲೀಸ್ ವ್ಯವಸ್ಥೆ ನಕಾರಾತ್ಮಕವಾಗಿಯೇ ಇದನ್ನು ಮುಂದುವರಿಯೋಕೆ ಬಿಟ್ಟರೆ ಈ ಸಮಸ್ಯೆ ಕೇವಲ ಕರಾವಳಿಯ ಸಮಸ್ಯೆಯಾಗಿ ಮಾತ್ರ ಉಳಿಯೋದಿಲ್ಲ, ಇಡೀ ರಾಜ್ಯದ ರಾಜಕಾರಣವನ್ನು ಬಲಿ ಪಡೆಯುವ ಕಾಡ್ಗಿಚ್ಚಾಗ್ಬಿಡುತ್ತೆ. ಹಾಗಾಗಿ ಸರ್ಕಾರ ಕೂಡಲೇ ದ್ವೇಷ ಹರಡೋರನ್ನ ಮಟ್ಟ ಹಾಕಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.